ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಚಿಂತಾಮಣಿಯ ಹಳೇಪೇಟೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ ನಗರದ ಹಳೇಪೇಟೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ನಗರದ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್, ಕರವೇ ಆರ್ ನಾಗರಾಜ್ ಹಾಗೂ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್ ರವರುಗಳು ಮಾತನಾಡಿದರು. ಶಬರಿ ಜನಸೇವಾ ಟ್ರಸ್ಟಿನ ಟ್ರಸ್ಟಿಗಳಾದ ಗಾಯತ್ರಿ, ಉಮಾಪತಿ, ಮಂಜುನಾಥ, ಮುಕ್ತೇಶ್, ಶಾಲೆಯ ಮುಖ್ಯ ಶಿಕ್ಷಕಿ ಆರ್ ಶೈಲಜಾ, ಶಿಕ್ಷಕಿಯರಾದ ಕೆಸಿ ರಾಧಾ, ಸುನೀತಾ, ಶಬರವತಿ, ಯುವ ವಕೀಲರಾದ ಜಿಎಂ ವಿನಯ್, ವಿಶ್ವನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂಥರ ಬಡ ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ. ಅಂದರೆ ಮೊದಲು ನಿಮಗೆ ಅನ್ನ ತಿನ್ಬೇಕಂದ್ರೆ ದೇವ್ರ ಹತ್ರ ಹೋಗಿ ಬೇಡ್ಕೊಳ್ಳೋದು, ಸೋಮಪ್ಪ ಜ್ವರನ್ನಪ್ಪ ಅಂತ. ಯಾಕಂದ್ರೆ ಅವಾಗ ಅನ್ನ ಕೊಡ್ತಾ ಇದ್ರಮ್ಮ, ಅವೆಲ್ಲ ಮುದ್ದೆನೇ ಹಾಕ್ತಾ ಇದ್ರು. ಇವಾಗ ಕೆಲವ್ರನ್ನೆಲ್ಲ ನೋಡಿದ್ರೆ ಬಾಧೆ ಅನ್ಸುತ್ತೆ. ಅದೇ ಥರ ಒಂದು ಮೂವತ್ತ್ಮೂರು ಆಶ್ರಮ ಮಾಡ್ತಾ ಇದ್ದೀನಿ ಇವ್ರಿಗೂ ಒಂದು ಹದಿಮೂರು ವರ್ಷದಿಂದ ಹದಿಮೂರು ವರ್ಷದಿಂದ ಮೂವತ್ತ್ಮೂರು ಆಶ್ರಮ ಉಚಿತವಾಗಿ ಮಾಡ್ತಾ ಇದ್ದೀನಿ. ಅದೇ ತರಹ ಬೀದಿಯಲ್ಲಿರುವ ನಿರ್ಗತಿಕರಿಗೆ, ಅನಾಥರಿಗೆ, ಸೈನಿಕರಿಗೆ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಹದಿಮೂರು ವರ್ಷದಿಂದ ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಅದೇ ತಮ್ಮ ನಮ್ಮ ನೋಡಿ ಗೌರ್ಮೆಂಟ್ ಸ್ಕೂಲಲ್ಲಿ ಶಾ ಓದೋ ಮಕ್ಕಳಿಗೆ, ಬಡ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಒಂದು ಬುಕ್ಕುಗಳು, ಲೇಖನಿ ಸಾಮಗ್ರಿ ಕೊಡಬೇಕಂತ ಮೂರು ಮೂರು ವರ್ಷದಿಂದ ಮೊದಲನೇ ಸ್ಟಾರ್ಟ್ ಮಾಡಿದ್ದು ನಮ್ಮ ನೂರಲ್ಲ ಸಾಹೇಬರು ಮೊದಲಾಗಿ ತೋರಿಸಿದ್ದು. ಮೊದಲು ಸ್ಕೂಲ್ ಅವರಿಂದ ಸ್ಟಾರ್ಟ್ ಆಗಿದ್ದು, ಅವಾಗಿಂದ ಮೂರು ವರ್ಷದಿಂದ ಕಂಟಿನ್ಯೂ ಕೊಡ್ತಾನೆ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ. ಅದೇ ತರಹ ನಮ್ಮ ವಿನಯ್ ಅವರು ಇಂಥವರು ನಮ್ಮ ಕಸ್ಟಮರ್ ದೇವರುಗಳ ಅವರು ಒಬ್ಬರು. ಇವರು ನಮ್ಮ ಕ ನನ್ನ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಮ್ಮ ಕಸ್ಟಮರ್ ದೇವರುಗಳೇ ದೇವರುಗಳೇ ಕಾರಣ. ನೀವು ನಿಮ್ಗೆ ಬುಕ್ ಈ ಬುಕ್ ಕೊಡ್ಬೇಕಂದ್ರೂ ಅವರೇ ಕಾರಣ. ಅಂತದ್ರಲ್ಲಿ ವಿನಯ್ ಒಬ್ಬರು, ಅವರ ಸಪೋರ್ಟ್ ಹಿಂಗೆ ಇದೇ ಥರ ಇರಲಿ. ನಮ್ಮ ಶಬರಿ ಜನಸೇವಾ ಟ್ರಸ್ಟು ನಿರಂತರ ನಿರ್ಗತಿಕರ ಸೇವೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಂಥ ಬಡ ಮಕ್ಕಳಿಗೆ ನಮ್ಮ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ಎರಡು ಮೂವತ್ತು ಮುಗಿಸ್ತಾ ಇದ್ದೀವಿ.
ಶಾಲೆಯಲ್ಲಿ ಸೇರಿ ಓದ್ತಾ ಇದ್ದಾರೆ. ಬಡ ಮಕ್ಕಳು, ಅಪ್ಪ ಅಮ್ಮ ಕೂಲಿಗೆ ಹೋಗ್ತಾರೆ, ಅವ್ರಿಗೆಲ್ಲ ಪೆನ್ನು ಪುಸ್ತಕ ಸರಿಯಾದ ರೀತಿಯಲ್ಲಿ ತಂದು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಇಂಥ ಮಕ್ಕಳಿಗೆ ನನ್ನಿಂದ ಏನಾದರೂ ಸ್ವಲ್ಪ ಆದ್ರೂ ಸಹಾಯ ಬೇಕು ಅಂತ ಇಂಥ ಶಬರೀಶರನ್ನು ಶಬರೀಶ್ ಅಂತ ಬಡವರು ಅವರ ಶ್ರಮದ ಫಲವಾಗಿ ಇಂಥದ್ದು ಮಕ್ಕಳಿಗೆ ನಾವು ಕಷ್ಟಪಟ್ಟು ಓದಿದ್ದೀವಿ, ನಮ್ಮಂಗೆ ಇರೋ ಮಕ್ಕಳು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಮಕ್ಕಳಿಗೆ ಅವರು ಸ್ವಂತ ಶ್ರಮದಲ್ಲಿ ಅವರ ಬೆವರಲ್ಲಿ ಉಳಿಸಿರುವಂಥ ದುಡ್ಡು ಕೂಡಿಟ್ಟಿಲ್ಲ ಅವರು. ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಂಗಡಿಗೆ ಹೋಗಿ ಕೂಲಿ ಥರ ಕೆಲಸ ಮಾಡಬೇಕು. ಅದ್ರಲ್ಲಿ ಬಂದಿರುವಂಥದ್ದು ಒಂದಷ್ಟು ಹಣವನ್ನು ಎತ್ತಿಟ್ಕೊಂಡು ನಿಮಗಾಗಿ ಅವರು ಮೀಸಲಿಟ್ಟು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ಲ ಗಣ್ಯರಿಗೂ ವಂದಿಸ್ತಾ, ಈ ಶಾಲೆಗೆ ನಮ್ಮ ಶಬರಿ ಶಬರಿ ಜನಸೇವಾ ಟ್ರಸ್ಟ್ ಮುಖಾಂತರ ನಮ್ಮ ಶಬರೀಶ್ ಅವರು ತುಂಬ ಉತ್ತಮವಾಗಿ ವರ್ಷ ವರ್ಷವೂ ಹಲವಾರು ಶಾಲೆಗಳಿಗೆ ಪುಸ್ತಕವನ್ನು ವಿತರಣೆ ಮಾಡ್ತಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ರೀತಿ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ದೇವರು ಇನ್ನಷ್ಟು ಶಾಲೆಗಳಿಗೆ, ಇನ್ನಷ್ಟು ಬಡವ ಮಕ್ಕಳಿಗೆ ಆ ಒಂದು ಸೇವೆ ಮಾಡಲಿ ಅನ್ನೋ ಒಂದು ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಇವತ್ತು ಎಷ್ಟೋ ಕೋಟ್ಯಾಂತರ ರೂಪಾಯಿ ಇರ್ತದೆ, ಕೋಟಿ ಕೋಟಿ ಹಣ ಇರುತ್ತೆ, ಎಕರೆ ಎಕರೆಗಳು ಆಸ್ತಿ, ಎಷ್ಟೋ ಬಾಡಿಗೆಗಳು, ಎಷ್ಟೋ ಆದಾಯ ಬರುವಂಥ ಜನರು ಎಷ್ಟೋ ಜನ ಇದ್ದಾರೆ. ಇವತ್ತು ಯಾರೇ ಆಗಿರಲಿ ಒಂದು ಮನಸ್ಫೂರ್ತಿಯಾಗಿ ಒಬ್ಬರು ದಾನ ಧರ್ಮ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಎಲ್ಲರಿಗೂ ಬರೋದಿಲ್ಲ. ಆ ಕೆಲವ್ರಿಗೆ ಮಾತ್ರ ಆ ಮನಸ್ಸು ಬರುತ್ತೆ ಅಂತ ನನ್ನ ಉದ್ದೇಶ. ಎಷ್ಟು ವರ್ಷಕ್ಕೆ ಎಷ್ಟು ಕೋಟಿಗಳು ಖರ್ಚು ಮಾಡಿದ್ರು, ತಿಂಗಳ ವರ್ಷಕ್ಕೆ ಒಂದು ಕೋಟಿ ಖರ್ಚು ಮಾಡಿದ್ರು ಸವಿಯೋದಿಲ್ಲ, ಇನ್ನಷ್ಟು ಉದ್ಭವನೆ ಆಗ್ತಾನೆ ಇರ್ತದೆ. ಆದರೂ ಒಬ್ಬರಿಗೆ ದಾನ ಧರ್ಮ ಮಾಡಬೇಕು ಅನ್ನೋ ಉದ್ದೇಶ ಬರೋದಿಲ್ಲ. ಆದರೂ ನನ್ನ ಕಷ್ಟದಿಂದಾನೇ, ನನ್ನ ಕಷ್ಟ ದುಡಿಮೆಯಿಂದಾನೇ ಒಂದಷ್ಟು ಹಣ ಕೂಡಿಕ್ಕಿ ಒಂದು ಮಕ್ಕಳಿಗೆ, ಒಂದು ಬಡ ಮಕ್ಕಳಿಗೆ, ಒಂದು ಬಡ ಜನರಿಗೆ ಒಂದು ಅನ್ನದಾನ ಆಗಲಿ, ಒಂದು ಚೌರ ಸೇವೆ ಆಗಲಿ, ಒಂದು ಬುಕ್ಕು ಬುಕ್ಕುಗಳು ಪೆನ್ನುಗಳು ಒಂದು ವಿತರಣೆ ವಿತರಿಸುವಂಥ ಮುಖಾಂತರ ಈ ಥರ ಮನೋಭಾವನೆ ಬರಿ ಬಂದಿದೆ ಅಂದರೆ ನಮ್ಮ ಇಡೀ ಚಿಂತಾಮಣಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಮ್ಮೆ ಅನ್ನೋ ಒಂದು ಮಾತು ಹೇಳ್ತಾ, ಇವತ್ತು ಅವರು ಏನು ದೊಡ್ಡ ಸಾಹುಕಾರರಲ್ಲ, ಕೋಟ್ಯಾಂತರ ರೂಪಾಯಿ ಆದಾಯ ಬರುವಂಥವ್ರಲ್ಲ. ಒಂದು ರೂಪಾಯಿ ರೂಪಾಯಿ ಕೂಡಿಕೆ ಹತ್ತತ್ತು ರೂಪಾಯಿ ಸಂ ದುಡಿಮೆ ಮಾಡ್ಕೊಂಡಂಥ ಒಬ್ಬ ಸಾಧಾರಣ ವ್ಯಕ್ತಿ ನಮ್ಮ ಶಬರೀಶ್ ಅವರು. ಇವತ್ತು ಬೀದಿಯಲ್ಲಿರುವಂಥ ಅನಾಥರಿಗೆ ಕಟಿಂಗ್ ಶೇವಿಂಗ್ ಮಾಡ್ತಾರೆ, ಬೀದಿಯಲ್ಲಿರುವಂಥ ಅನಾಥರಿಗೆ ಅನ್ನದಾನ ಮಾಡ್ತಾರೆ. ಸುಮಾರು ಒಂದು ಮೂವತ್ತೈದು ನಲವತ್ತು ಆಶ್ರಮಗಳಿಗೆ ಉಚಿತವಾಗಿ ಅವರು ಸ್ವಂತ ಖರ್ಚಿಂದ ಪೆಟ್ರೋಲ್ ಹಾಕ್ಕೊಂಡು ಗಾಡಿಯಲ್ಲಿ ಹೋಗಿ ಕಟಿಂಗ್ ಶೇವಿಂಗ್ ಮಾಡಿಬಿಟ್ಟು ಬರ್ತಾರೆ. ಇಂಥ ಮನೋಭಾವನೆ ತುಂಬ ಜನ, ಕಮ್ಮಿ ಜನಕ್ಕೆ ಆ ಮನೋಭಾವನೆ ಬರುತ್ತೆ. ಆ ಅನಾ ಆಶ್ರಮಗಳಲ್ಲಿರುವಂಥ ಮಕ್ಕಳು, ಆಶ್ರಮದಲ್ಲಿರುವಂಥ ಜನರು ಯಾವ ರೀತಿ ಇರುತ್ತಾರೆ ಅಂದರೆ, ಅವ್ರು ನೋಡಿದ್ರೂ ಒಂಥರ ವಿಚಿತ್ರವಾಗಿರ್ತಾರೆ, ಆ ಗಡ್ಡ ಬೆಳೆಸ್ಕೊಂಡು ಕೂದಲು ಬೆಳೆಸ್ಕೊಂಡು ಆ ಒಂದ್ ರೀತಿ ಚಿತ್ರವಾಗಿ ಇದ್ ಮಾಡ್ತಾರೆ. ಅಂಥವ್ರನ್ನ ಅವ್ರು ಎಷ್ಟೋ ಜನ ಅವ್ರು ಕಟಿಂಗ್ ಶೇವಿಂಗ್ ಮಾಡಕ್ ಹೋದ್ರೆ ಬೈಕ್ ಬಿಟ್ಟಿರೋ ಅಂತ, ಆ ಒಂದ್ ಕೆಟ್ಟದಾಗ ಕೂಡ ಬೈ ಬೈಸ್ಕೊಂಡಿರೋ ಅಂತ ಮನುಷ್ಯ. ಆದ್ರೂ ಅವ್ರನ್ನ ಬಿಡ್ದಿರ ಅವ್ರು ಸ್ವಚ್ಛವಾಗಿ ಅವ್ರು ನೀಟಾಗಿ ಸ್ನಾನ ಮಾಡಿಸಿ, ಕಟಿಂಗ್ ಶೇವಿಂಗ್ ಮಾಡಿ ಸ್ನಾನ ಮಾಡಿಸಿ ಅವ್ರಿಗೆ ಬಟ್ಟೆಗಳು ತರಿಸಿ ಅಷ್ಟು ಉತ್ತಮವಾಗಿ ಒಂದ್ ಮನುಷ್ಯ ರೀತಿ ಅವರ ಸುಂದರಗೊಳಿಸ್ತಾರೆ. ಅಂದ್ರೆ ಆ ಇಂಥ ಮನುಷ್ಯ ನಮ್ಗೆ ಆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಿಕ್ಕಿದ್ದಾರೆ ಅಂದ್ರೆ ತುಂಬಾ ಹೆಮ್ಮೆ ಹೆಮ್ಮೆ ವಿಚಾರ ಅನ್ನೋ ನನ್ನ ಭಾವನೆ.